ಈ ಸುಬ್ರಹ್ಮಣ್ಯಸ್ವಾಮಿ ಕೂಡ ಶ್ರೀವಿದ್ಯಾ ಉಪಾಸಕರೇ. ಪರಮೇಶ್ವರನಿಗೆ ಸುಬ್ರಹ್ಮಣ್ಯಸ್ವಾಮಿ ಕುಮಾರಸ್ವಾಮಿ ಉಪದೇಶ ಮಾಡಿದಂಥ ಜಾಗನೇ ಸ್ವಾಮಿ ಮಲೆ. ಅವನು ತಂದೆಗೆ ಉಪದೇಶ ಮಾಡಿದವನು ಅಂತಲ್ಲಿ ಸ್ವಾಮಿ ದೇವ ಅಂತ ಕರೀ. ಆಗ ಸನತ್ಕುಮಾರ ಹೇಳ್ತಾರೆ, ನಿನಗೇನು ಬೇಕು ಹೇಳು, ನಾನು ನಿನಗೆ ವರ ಕೊಡ್ತೀನಿ ಅಂತ. ಅಂದರೆ ಸನತ್ಕುಮಾರ ಋಷಿಗಳೇ ಅವರ ಮರುಜನ್ಮದಲ್ಲಿ ಸುಬ್ರಹ್ಮಣ್ಯನಾಗಿ ಯಾವ ದೇವತೆಗಳಿಗೂ ಕುಮಾರ ಅನ್ನತಕ್ಕಂಥ ಹೆಸರಿಲ್ಲ. ಹಾಗಾಗಿ ಆ ಸನತ್ಕುಮಾರರ ಪುನರ್ಜನ್ಮವೇ ಈ ಸನತ್ಕುಮಾರ ಮಹರ್ಷಿ ಈ ಹಿಮಾಲಯದ ತಪ್ಪಲಿನಲ್ಲಿ ಆಶ್ರಮವನ್ನು ಕಟ್ಕೊಂಡು ತಪಸ್ಸನ್ನು ಮಾಡ್ತಾ ಇರ್ತಾನೆ. ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಪಾರ್ವತೀ ದೇವಿ ಮಹಾಪರಮೇಶ್ವರನ ಸಮೇತವಾಗಿ ವೃಷಭಾರೂಢನಾಗಿ ಅವರು ಪ್ರಯಾಣವನ್ನು ವಿಹಾರವನ್ನು ಮಾಡಿಕೊಂಡು ಬರ್ತಾ ಇರ್ತಾ ಇರ್ತಾರೆ. ನಂದಿ ಮೇಲೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾರ್ವತಿಗೆ ಒಂದು ಆಸೆ ಉಂಟಾಗುತ್ತೆ. ಏನು ಅಂತಂದರೆ, ನಾನು ಆಶ್ರಮಕ್ಕೆ ಹೋಗ್ಬಿಟ್ಟು ಹೋಗೋಣ, ಸನತ್ಕುಮಾರರ ಆಶ್ರಮಕ್ಕೆ ಅಂತ. ಪರಮೇಶ್ವರನಿಗೆ ಗೊತ್ತಾಗತ್ತೆ ಇಲ್ಲಿ ಏನೋ ಒಂದು ವಿಚಾರ ನಡೆಯೋದಿದೆ ಅಂತ ಹೇಳಿ, ಬೇಡ, ಋಷಿಗಳ ಆಶ್ರಮಕ್ಕೆಲ್ಲ ನಾವು ಹೋಗೋದು ಬೇಡ, ಅವ್ರು ತಪಸ್ಸನ್ನು ಮಾಡ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಕೊಡೋದು ಬೇಡ, ಅವರಿಗೆ ಯಾವುದೇ ವಿಚಾರದಲ್ಲಿ ಅವ್ರಿಗೆ ಇಬ್ಬಂದಿ ಮಾಡೋದು ಬೇಡ. ಹೀಗೆ ಸನತ್ಕುಮಾರರ ಆಶ್ರಮಕ್ಕೆ ಪಾರ್ವತೀ ದೇವಿ ಹೋಗಬೇಕು, ಸನತ್ಕುಮಾರರನ್ನು ದರ್ಶನ ಮಾಡಬೇಕು, ನೋಡಬೇಕು ಅಂತೇಳಿ ಇಚ್ಛೆಯನ್ನು ಪರಮೇಶ್ವರನಲ್ಲಿ ವ್ಯಕ್ತಪಡಿಸ್ತಾರೆ. ಪಡಿಸಿದಾಗ ಪರಮೇಶ್ವರ ಹೇಳ್ತಾನೆ, ಬೇಡ, ಅವರು ಸಾಧುಗಳು, ನಾವೇನೋ ವಿಹಾರಕ್ಕೆ ಅಂತ ಬಂದಿದ್ದೀವಿ, ನಾವು ಯಾಕೆ ಹೋಗ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಕು, ಬೇಡ ಅಂತೇಳಿ ಪಾರ್ವತಿ ದೇವಿಗೆ ಸಮಾಧಾನ ಮಾಡ್ತಾರೆ. ಆದರೆ ಪಾರ್ವತಿ ಒಪ್ಪೋದಿಲ್ಲ. ಇಲ್ಲ, ಹೋಗಲೇಬೇಕು, ಅವ್ರನ್ನ ನೋಡಲೇಬೇಕು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತೇಳಿ ಋಷಭದಿಂದ ಹಿಡಿದು ಅವರು ಇಬ್ಬರೂ ಆಶ್ರಮದೊಳಗಡೆ ಹೋಗಿದಾಗ ಸನತ್ಕುಮಾರರು ತಪಸ್ಸನ್ನು ಮಾಡ್ತಾ ಇರ್ತಾರೆ. ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥದ್ದು ಇವ್ರಿಗೆ ಎಚ್ಚರವಾಗೋದೇ ಇಲ್ಲ. ಇವರು ಬಹಳಷ್ಟು ಹೊತ್ತು ಕಾಯ್ತಾರೆ. ಕಾದ ನಂತರ ಪಾರ್ವತಿ ದೇವಿ ಆ ಸನತ್ಕುಮಾರರನ್ನು ನೋಡ್ತಾಳೆ. ನೋಡಿದಾಗ ಎಷ್ಟು ಕಾಂತಿಯಿಂದ ಅವರ ಮುಖ ತೇಜಸ್ಸಿಂದ ಉಳಿತಾ ಇರುತ್ತೆ ಅಂತಂದರೆ ಅಷ್ಟು ಹೊಳಿತಾ ಇರುತ್ತೆ. ಅದೇ ಆವಾಗಲೇ ನಾನು ಸುಬ್ರಹ್ಮಣ್ಯನಿಗೆ ಯಾವ ರೀತಿ ವರ್ಣನೆ ಮಾಡಿದ್ನೋ, ಸಾವಿರಾರು ಸೂರ್ಯರು ಪ್ರಕಾಶಮಾನವಾಗಿದ್ದಂತೆ ಮತ್ತು ನೂರಾರು ಜನ ಮನ್ಮಥರು ಒಟ್ಟಿಗೆ ಸೇರಿದರೆ ಹೇಗಿರ್ತಾರೋ ಆ ರೀತಿಯಲ್ಲಿ ಆ ಸನತ್ಕುಮಾರರು ಹೊಳಿತಾ ಇರ್ತಾರೆ. ಅವರ ತಪಶ್ಶಕ್ತಿಯಿಂದ ಅವರು ಸುತ್ತಲೂ ತೇಜಸ್ಸನ್ನೋದು, ಅವರ ಕಾಂತಿ ಅನ್ನೋದು ಮುಖದಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಅದನ್ನು ನೋಡಿದಂಥ ಪಾರ್ವತಿ, ಇಂಥ ಒಬ್ಬ ಮಗ ನನಗೆ ಹುಟ್ಟಬಾರ್ದ ಅಂತ ಹೇಳಿ ತಾಯಿಯ ಮನಸ್ಸಿನಲ್ಲಿ ಒಂದು ಚೂರು ಮನಸ್ಸಿಗೆ ಬರುತ್ತೆ, ಇಂಥ ಒಬ್ಬ ಮಗ ನನಗಿರಬಾರ್ದ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂಥೇಳಿ ತಾಯಿಗೆ ಮನಸ್ಸಿಗೆ ಬರುತ್ತೆ. ಬಂದ ಮೇಲೆ ಇವರು ಸ್ವಾಮಿ ಬಂದಿರೋ ವಿಚಾರದಿಂದ ಸ್ವಲ್ಪ ತಪಸ್ಸಿನಿಂದ ಅವರು ವಿಮುಖರಾಗಿ ಪಾರ್ವತಿ ಪರಮೇಶ್ವರರು ಬಂದಿರೋದನ್ನು ನೋಡ್ತಾರೆ. ನೋಡಿದ್ರೆ ಆ ಪಾರ್ವತಿ ಪರಮೇಶ್ವರರಿಗೆ ಈ ಸನತ್ಕುಮಾರರು ಒಂದು ನಮಸ್ಕಾರವನ್ನು ಸಹ ಅವ್ರು ಮಾಡೋದಿಲ್ಲ. ಇದೇನಿದು, ಇವ್ರ ನಮಸ್ಕಾರವನ್ನು ಸಹ ನನಗೆ ಮಾಡ್ತಾ ಇಲ್ವಲ್ಲ, ನಾನು ದೇವತೆಗಳು ಬಂದಿದ್ದೀವಿ, ನಮಗೊಂದು ನಮಸ್ಕಾರ ಮಾಡಬಾರ್ದಾ ಅಂತ ಕೇಳಿದಾಗ, ನಿನ್ನಿಂದ ನನಗೇನು ಉಪಯೋಗ, ನೀನು ಯಾವ ರೀತಿಯಲ್ಲಿ ದೊಡ್ಡವನು ಅಂತ ಹೇಳಿ ಸನತ್ಕುಮಾರರು ಪರಮೇಶ್ವರನನ್ನೇ ಕೇಳಿಬಿಡ್ತಾರೆ. ಪರಮೇಶ್ವರರನ್ನು ಕೇಳಿದಾಗ ನಿನಗೇನು ಬೇಕು ವರ ಹೇಳು, ನಾನು ಕೊಡ್ತೀನಿ ಅಂತ. ಆಗ ಸನತ್ಕುಮಾರ ಹೇಳ್ತಾರೆ, ನಿನಗೇನು ಬೇಕು ಹೇಳು, ನಾನು ನಿನಗೆ ವರ ಕೊಡ್ತೀನಿ ಅಂತಾರೆ. ಅಂದರೆ ಅವರ ತಪಸ್ಸು, ಅವರ ತೇಜಸ್ಸು, ಅವರ ಶಕ್ತಿ ಅಷ್ಟರ ಮಧ್ಯದಲ್ಲಿ ಪರಮೇಶ್ವರನಿಗೆ ಸಮನಾಗಿ ಆ ಸನತ್ಕುಮಾರರು ಇರ್ತಾರೆ. ನಿನ್ನಿಂದ ನನಗೆ ಏನೋ ಆಗಬೇಕಾಗಿ, ನಿನಗೇನು ಬೇಕು ಹೇಳು, ನಾನು ಕೊಡ್ತೀನಿ ಅಂತ. ಇದೇನಿದು, ನೀನು ನನ್ನನ್ನೇ ಕೇಳ್ತಾ ಇದ್ದಿಲ್ಲ, ನಾನು ಪರಮೇಶ್ವರ, ನಾನು ಪ್ರಪಂಚಕ್ಕೆ ನಾನು ದೊಡ್ಡವನು, ನನ್ನನ್ನೇ ನೀನು ಈ ರೀತಿಯಾಗಿ ಕೇಳ್ತಾ ಇದೆಯಲ್ಲ ಅಂತಂದರೆ, ನಾನು ಬ್ರಹ್ಮ ಮಾನಸ ಪುತ್ರ, ನಾನು ಪ್ರಪಂಚಕ್ಕೆ ದೊಡ್ಡವನೇ, ಅಹಂ ಬ್ರಹ್ಮಾಸ್ಮಿ, ನಾನು ದೊಡ್ಡವನೇ, ನಿನಗೆಷ್ಟು ಶಕ್ತಿ ಇದೆಯೋ ನನಗೂ ಅಷ್ಟೇ ಶಕ್ತಿ ಇದೆ, ಇದರಲ್ಲಿ ಏನು ವ್ಯತ್ಯಾಸ ಇದೆ, ನಿನಗೇನು ಬೇಕು ಹೇಳಿ ನಾನು ಕೊಡ್ತೀನಿ ಅಂತ ಹೇಳಿದಾಗ ಪಾರ್ವತಿಗೂ ಸರಿ, ಪಾರ್ವತಿ ಹೇಳ್ತಾಳೆ, ಆಯಿತು ನೀನು ನನ್ನ ಮಗನಾಗಿ ಬಂದ್ಬಿಡು ಅಂತ ಹೇಳಿ. ಹೇಳಿದಾಗ ಪರಮೇಶ್ವರನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಆದರೆ ಒಂದು ಮಾತು ಕೇಳ್ತಾನೆ, ನಾನು ನಿನಗೆ ಮಗನಾಗಿ ಆಯ್ತಪ್ಪ, ನೀನು ನನಗೆ ವರ ಕೊಡ್ತೀನಿ ಅಂತ ಹೇಳಿದೆಯಲ್ಲ, ಆಯಿತು, ಪಾರ್ವತಿ ಇಚ್ಛೆ ಅಂತ ನೀನು ನನ್ನ ಮಗನಾಗಿ ಹುಟ್ಟಿ ಬಾ ಅಂತ ಹೇಳಿ ಕೇಳ್ತಾನೆ. ಆಗ ಸನತ್ಕುಮಾರ ಹೇಳ್ತಾನೆ, ಆಯಿತು, ನಾನು ನಿನ್ನ ಮಗನಾಗಿ ಹುಟ್ಟಿ ಬರ್ತೇನೆ, ಆದರೆ ನಾನು 9 ತಿಂಗಳು ತಾಯಿಯ ಗರ್ಭದಲ್ಲಿ ಇದ್ದು ತಾಯಿಯ ಗರ್ಭಾವಸ್ಥೆಯನ್ನು ಅನುಭವಿಸಿ ನಾನು ಬರೋದಿಲ್ಲ. ನಾನು ಕೇವಲ ನಿನ್ನ ವೀರ್ಯದಿಂದ ಮಾತ್ರ, ನಿನ್ನೊಬ್ಬನಿಂದ ಮಾತ್ರ ನಾನು ಹುಟ್ಟು ಬರಬೇಕು, ಬಿಟ್ಟರೆ ತಾಯಿಯ ಸಂಪರ್ಕವಿಲ್ಲದೆ ನಾನು ಹುಟ್ಟು ಬರಬೇಕು, ಹಾಗಿದ್ರೆ ಮಾತ್ರ ನಾನು ಬರ್ತೀನಿ ಅನ್ನತಕ್ಕಂಥ ಕಂಡೀಷನ್ನ ಸನತ್ಕುಮಾರರು ಪರಮೇಶ್ವರನಿಗೆ ಹಾಕ್ತಾರೆ. ಆಯಿತು, ಪಾರ್ವತಿ ಕೇಳಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಅವರ ಮಾತನ್ನು ಒಪ್ಪಿ ಹೊರಟೋಗ್ತಾರೆ. ಆ ಸನತ್ಕುಮಾರ ಋಷಿಗಳು ಮುಂದೆ ಕಾಲಾಂತರದಲ್ಲಿ ಅವರೇ ಮುಂದೆ ಸುಬ್ರಹ್ಮಣ್ಯ ಸ್ವಾಮಿಯ ವೀರ್ಯ, ಶಿವನ ವೀರ್ಯ ಸ್ಖಲನದಿಂದ ಸ್ಕಂದನಾಗಿ ಸುಬ್ರಹ್ಮಣ್ಯನಾಗಿ ಸನತ್ಕುಮಾರರ ಜನನ ಆಗತ್ತೆ ಅಂತೇಳಿ ತ್ರಿಪುರ ರಹಸ್ಯದಲ್ಲಿ ಬರುತ್ತೆ. ಈ ವಿಚಾರವಾಗಿ ತ್ರಿಪುರ ರಹಸ್ಯದಲ್ಲಿ ಹೇಳ್ತಾರೆ. ಅಂದರೆ ಸನತ್ಕುಮಾರ ಋಷಿಗಳೇ ಅವರ ಮರುಜನ್ಮದಲ್ಲಿ ಸುಬ್ರಹ್ಮಣ್ಯನಾಗಿ ಶಿವನ ಮಗನಾಗಿ ಹುಟ್ಟಿ ಬರ್ತಾರೆ. ಹಾಗಾಗಿ ಅವರಿಗೆ ಸನತ್ಕುಮಾರ ಅಂತನೂ ಒಂದು ಕುಮಾರ ಅಂತ ಹೆಸರು ಬರೋದಕ್ಕೆ ಇನ್ಯಾವ ದೇವತೆಗಳಿಗೂ ಕುಮಾರ ಅನ್ನತಕ್ಕಂಥ ಹೆಸರಿಲ್ಲ. ಯಾಕೆ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಮಾತ್ರವೇ ಇರ್ತಕ್ಕಂಥ ಹೆಸರು ಕುಮಾರ ಅನ್ನತಕ್ಕಂಥದ್ದು. ಕುಮಾರ ಅಂದರೆ ಮಗ ಅಂತನೂ ಆಗುತ್ತೆ. ಆದರೆ ಈ ಹೆಸರು ಬರೋದಕ್ಕೆ ಕಾರಣವೇ ಸನತ್ಕುಮಾರರು. ಅವರ ಕುಮಾರರು ಸನತ್ಕುಮಾರ ಋಷಿಗಳು ಶಿವನ ಅಂಶದಿಂದ, ಶಿವನ ವೀರ್ಯದಿಂದ ಹುಟ್ಟಿ ಮರುಜನ್ಮದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿ ಅವತಾರ ಎತ್ತಿದ್ರಿಂದ ಅವರಿಗೆ ಕುಮಾರಸ್ವಾಮಿ ಅಂತ ಹೇಳಿನೂ ಹೆಸರು ಬರುತ್ತೆ. ಕುಮಾರಸ್ವಾಮಿ ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕುಮಾರಸ್ವಾಮಿ ಅಂತ ಹೇಳಿ ಹೆಸರು ಬರುತ್ತೆ. ಇದಕ್ಕೆ ಕಾರಣವೇ ಸನತ್ಕುಮಾರರು. ಹಾಗಾಗಿ ಆ ಸನತ್ಕುಮಾರರ ಪುನರ್ಜನ್ಮವೇ ಸುಬ್ರಹ್ಮಣ್ಯ ಸ್ವಾಮಿ ಅಂತಲೂ ಹೇಳ್ತಾರೆ. ಈ ರೀತಿಯಾಗಿ ತ್ರಿಪುರ ರಹಸ್ಯದಲ್ಲಿ ಬರ್ತಕ್ಕಂಥ ಕತೆ. ಈ ರೀತಿಯಾಗಿ ಶಿವನ ಪುತ್ರನಾಗಿ ಪಾರ್ವತಿ ದೇವಿ ಮಗನಾಗಿ ಸನತ್ಕುಮಾರರು ಆವಿರ್ಭಾವವನ್ನು ಹೊಂದ್ತಾರೆ. ಆ ಆವಿರ್ಭಾವ ಆದಾಗ ಪಾರ್ವತಿ ದೇವಿ ಹೇಳ್ತಾಳೆ ಸನತ್ಕುಮಾರರಿಗೆ, ನಾನು ಶಿವನ ಮಗನೇ, ನೀನು ಏನಾದರೂ ನೀನು ನನ್ನ ಮಗನೇ, ಆ ರೀತಿ ನೀನು ನನ್ನ ಮಗನ ಅಲ್ಲ, ನನ್ನ ದೇಹದಿಂದ ನೀನು ಹುಟ್ಟಿಲ್ಲ ಅಂತಂದ್ರೂ, ಯೋನಿಯಿಂದ ಹುಟ್ಟಿಲ್ಲ ಅಂತಂದ್ರೂ ಪರವಾಗಿಲ್ಲ, ಆದರೆ ನೀನು ನನ್ನ ಮಗನೇ ಆಗ್ತೀಯ. ಯಾಕೆ ಅಂತಂದರೆ ಪಾರ್ವತಿ ಹೇಳ್ತಾಳೆ, ನಾನು ಶಿವನ ಅರ್ಧಾಂಗಿ ಅಂತ. ನೀನು ಶಿವನ ಅರ್ಧಾಂಗಿ ಆದಮೇಲೆ ಶಿವನ ಮಗ ಆದರೆ ನೀನು ನನಗೂ ಮಗನೇ. ಹಾಗಾಗಿ ಈ ಸನತ್ಕುಮಾರ ಋಷಿಗಳ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಅವತಾರವೆತ್ತಿ ಮುಂದೆ ಅವರೇ ಸುಬ್ರಹ್ಮಣ್ಯ ಸ್ವಾಮಿಯ ಅವತಾರವಾಗಿ ಪಾರ್ವತಿ ಪರಮೇಶ್ವರರ ಗರ್ಭದಲ್ಲಿ ಜನಿಸಿದರು ಅಂತ ಹೇಳಿ ಈ ತ್ರಿಪುರ ರಹಸ್ಯದಲ್ಲಿ ಬಂದಿದೆ. ಮತ್ತು ಇನ್ನೂ ಒಂದು ಮುಂದೆ ಈ ಸುಬ್ರಹ್ಮಣ್ಯ ಸ್ವಾಮಿ ಸ್ವಲ್ಪ ಒಂದು 10-12 ವರ್ಷಗಳ ಕಾಲ ದೊಡ್ಡವನಾಗಿ ತಾರಕಾಸುರನ ಸಂಹಾರವೆಲ್ಲ ಮುಗಿದ ನಂತರ ಒಂದು ದಿವಸ ಕೈಲಾಸದಲ್ಲಿ ಗಣಪತಿ ಸುಬ್ರಹ್ಮಣ್ಯ ಸ್ವಾಮಿಗಳು ದ್ವಾರಪಾಲಕರಾಗಿ ಶಿವನ ಕೈಲಾಸಕ್ಕೆ ದ್ವಾರಪಾಲಕರಾಗಿ ನಿಂತಿರ್ತಾರೆ. ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಏನು ಅಂತಂದರೆ, ಬ್ರಹ್ಮದೇವರು ಪರಮೇಶ್ವರನನ್ನು ಯಾವುದೋ ಒಂದು ವಿಚಾರವಾಗಿ ಮಾತಾಡಬೇಕು ಅಂತೇಳಿ ಕೈಲಾಸಕ್ಕೆ ಬ್ರಹ್ಮದೇವರು ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಬ್ರಹ್ಮದೇವರು ಏನು ಮಾಡ್ತಾರೆ, ಗಣಪತಿಗೆ ನಮಸ್ಕಾರವನ್ನು ಮಾಡ್ತಾರೆ. ಗಣಪತಿಗೆ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡ್ತಾರೆ. ಪ್ರತಿ ನಮಸ್ಕಾರವನ್ನು ಬ್ರಹ್ಮದೇವರು ಗಣಪತಿಗೆ ಮಾಡ್ತಾರೆ. ಅವರು ನಮಸ್ಕಾರ ಬ್ರಹ್ಮದೇವರೇ ಬನ್ನಿ ಅಂತ ಹೇಳಿ ಕರೆದಾಗ ನಮಸ್ಕಾರ ಅಂತ ಹೇಳಿ ಒಂದು ಮಾತನ್ನು ಗಣಪತಿಗೆ ಪ್ರತಿ ನಮಸ್ಕಾರವನ್ನು ಮಾಡ್ತಾರೆ. ಯಾರು? ಬ್ರಹ್ಮದೇವರು. ಸುಬ್ರಹ್ಮಣ್ಯನು ಬ್ರಹ್ಮದೇವರಿಗೆ ನಮಸ್ಕಾರ ಬ್ರಹ್ಮದೇವರೇ ಅಂತಂದರೆ ಅವನು ಬ್ರಹ್ಮದೇವ ತಿರುಗಿ ಕೂಡ ನೋಡೋದಿಲ್ಲ ಸುಬ್ರಹ್ಮಣ್ಯ ಸ್ವಾಮಿನ. ಅವರು ಮಾತು ಕೇಳಿ ಕೇಳಿಸ್ಕೊಳ್ದೇ ಇರೋ ರೀತಿಯಲ್ಲಿ, ಯಾಕೆ ಅಂತಂದರೆ ಸುಬ್ರಹ್ಮಣ್ಯ ದೇವರ ಜನನ ಬ್ರಹ್ಮದೇವರ ಕಣ್ಣು ಮುಂದೆನೇ ನಡೆಯುತ್ತೆ. ಅಂತಂದರೆ ಅವರ ಪ್ರತಿ ಸಂದರ್ಭದಲ್ಲೂ ಬ್ರಹ್ಮದೇವರ ಆಜ್ಞೆಯಂತೆ ಪರಮೇಶ್ವರನ ವೀರ್ಯಸ್ಖಲನವಾದ ನಂತರ ಭೂದೇವಿ, ಭೂದೇವಿಯಿಂದ ಅಗ್ನಿ, ಅಗ್ನಿಯಿಂದ ಗಂಗೆ, ಗಂಗೆಯಿಂದ ಹುಲ್ಲಿನ ತೊರೆ ಸೇರೋವರೆಗೂ ಬ್ರಹ್ಮದೇವರ ನಿರ್ದೇಶನದಲ್ಲಿಯೇ ಎಲ್ಲನೂ ನಡೆಯುತ್ತೆ. ಹುಟ್ಟಿದ ನಂತರ ಸುಬ್ರಹ್ಮಣ್ಯ ಜನನವಾದ ನಂತರ ಪ್ರಥಮ ಬಾರಿಗೆ ಸುಬ್ರಹ್ಮಣ್ಯನನ್ನು ನೋಡಿದವರೇ ಬ್ರಹ್ಮದೇವರು. ಹಾಗಾಗಿ ನನ್ನ ಕಣ್ಣು ಮುಂದೆ ಹುಟ್ಟಿದಂಥ ಈ ಸುಬ್ರಹ್ಮಣ್ಯನಿಗೆ ನಾನು ನಮಸ್ಕಾರ ಮಾಡಬೇಕಾ ಅಂತ ಹೇಳಿ ಮನಸ್ಸಿನಲ್ಲಿ ಏನೋ ಒಂದು ವಿಧವಾಗಿರ್ತಕ್ಕಂಥ ಅಹಂಕಾರ ಅಂತನೋ ಅಥವಾ ಸಣ್ಣ ಹುಡುಗ ಅವನಿಗೆ ನಮಸ್ಕಾರ ಮಾಡೋದು ಅಂತನೋ ಹೊರಟೋಗ್ತಾರೆ. ಇವರು ಸುಬ್ರಹ್ಮಣ್ಯ ನಮಸ್ಕಾರ ಮಾಡಿದ್ರೆ ಅವ್ರು ಪ್ರತಿ ನಮಸ್ಕಾರನೂ ಮಾಡೋದಿಲ್ಲ, ಒಂದು ಮುಖವನ್ನು ನೋಡಿ ಒಂದು ಸ್ಮೈಲಿನೂ ಕೊಡೋದಿಲ್ಲ, ಹಾಗೆ ಹೊರಟೋಗ್ತಾರೆ. ನಗುಮುಖವನ್ನು ಕೂಡ ಅವ್ರು ತೋರೋದಿಲ್ಲ, ಹಾಗೆ ಹೊರಟೋಗ್ತಾರೆ. ಹೊರಟೋಗಿ ಪರಮೇಶ್ವರನನ್ನು ಕಾಣಿ ಪರಮೇಶ್ವರನ ಮಾತುಕತೆಯನ್ನು ಮುಗಿಸಿ ಮತ್ತೆ ಬರಬೇಕಾದ್ರೆ ಸುಬ್ರಹ್ಮಣ್ಯ ಕೇಳ್ತಾನೆ, ಯಾರನ್ನ? ಬ್ರಹ್ಮದೇವರನ್ನ. ಬ್ರಹ್ಮದೇವರೇ, ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಬೇಕು, ಸ್ವಲ್ಪ ಹೀಗೆ ಬರ್ತೀರಾ ಅಂತ. ಏನಪ್ಪ ಅಂತ ಕೇಳ್ತಾರೆ ಬ್ರಹ್ಮದೇವರು ಸುಬ್ರಹ್ಮಣ್ಯನನ್ನು. ಅಲ್ಲ, ನಾನು ನಿಮಗೆ ನಮಸ್ಕಾರವನ್ನು ಮಾಡಿದ್ನಲ್ಲ, ನಮಗೆ ಪ್ರತಿ ನಮಸ್ಕಾರವನ್ನು ಮಾಡಬೇಕು ಅನ್ನೋತಕ್ಕಂಥ ಕನಿಷ್ಠವಾಗಿರ್ತಕ್ಕಂಥ ಜ್ಞಾನ ಕೂಡ ನಿಮಗೆ ಇಲ್ವಾ ಅಂತ ಹೇಳಿ ಕೇಳ್ತಾರೆ ಸುಬ್ರಹ್ಮಣ್ಯ ದೇವರು. ಅದಕ್ಕೆ ಬ್ರಹ್ಮದೇವರು ಹೇಳ್ತಾರೆ, ನೋಡಪ್ಪ, ಬ್ರಹ್ಮಾದಿ ವಿಚಾರಗಳನ್ನು, ಬ್ರಹ್ಮಾದಿ ವಿಷಯವನ್ನು ತಿಳ್ಕೊಂಡಿರ್ತಕ್ಕಂಥವ್ರು, ಬ್ರಹ್ಮಾಂಡದ ವಿಷಯವನ್ನು ತಿಳ್ಕೊಂಡಿರ್ತಕ್ಕಂಥವ್ರು, ವೇದಾಂತರ್ಗತವನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಯಾರು ನಿನಗೆ ನಮಸ್ಕಾರವನ್ನು ಮಾಡೋದಿಲ್ಲ. ನಿನ್ನ ಕಣ್ಣು ಮುಂದೆ ಹುಟ್ಟಿದ ಹುಡುಗ ನಿನಗೇನು ಗೊತ್ತು, ನಿನಗೇನು ಮಾಡಬೇಕು ಅಂತಾರೆ. ಹಾಗಾದರೆ ಸರಿ, ಹಾಗಾದರೆ ವಾದ ನಡೀಲೇ ಬಿಡಲಿ, ನಿಮಗೇನು ಗೊತ್ತಿದೆ ಅಂತ ಹೇಳಿ ಕೇಳ್ತಾರೆ. ನಿನಗೇನು ಬೇಕು ಹೇಳು ಅಂತಾರೆ. ಬ್ರಹ್ಮದೇವರು ಆ ಮಾತನ್ನು ಕೇಳಿದಾಗ ಸುಬ್ರಹ್ಮಣ್ಯ ಹೇಳ್ತಾನೆ, ಪ್ರಶ್ನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ಕೇಳ್ತಾನೆ, ಪ್ರಣವಕ್ಕೆ ವಿಶ್ಲೇಷಣೆಯನ್ನು ಕೊಡಿ ಅಂತೇಳಿ. ಅಂದರೆ ಅಕಾರ ಉಕಾರ ಮಕಾರ ಗಣಗಳ ಸಂಯೋಗವೇ ಓಂಕಾರ ಅಂತೇಳಿ, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಹೇಳಿ ಸುಬ್ರಹ್ಮಣ್ಯ ದೇವರು ಬ್ರಹ್ಮದೇವರನ್ನ ಕೇಳ್ತಾರೆ. ಅದಕ್ಕೆ ಬ್ರಹ್ಮದೇವರಿಗೆ ತೋಚೋದಿಲ್ಲ, ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಲ್ಲ, ನೀನು ಸೃಷ್ಟಿಕರ್ತ ಅಂತ ಹೇಳ್ತೀಯ, ಮೂರು ಲೋಕಗಳನ್ನು ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳ್ತೀಯ, ವೇದಗಳೇ ನಿನ್ನ ಕೈಯಲ್ಲಿದೆ, ವೇದಾಂತವನ್ನು, ವೇದಗಳನ್ನು, ಷಡಂಗಗಳನ್ನೇ ನಿನ್ನ ಕೈಯಲ್ಲಿ ಇಟ್ಕೊಂಡಿದ್ದೀಯಾ ಅಂತ ಬ್ರಹ್ಮದೇವರಾದ ನಿನಗೇನೆ ಪ್ರಣವಕ್ಕೆ ಅರ್ಥವನ್ನು ಹೇಳೋದಕ್ಕಾಗಲಿಲ್ಲ ಅಂತಂದರೆ ಇನ್ನು ಬೇರೆ ಯಾರು ಹೇಳ್ತಾರೆ? ನಿನ್ಗೆ ಯಾವ ನೀನು ದೊಡ್ಡ ಮನುಷ್ಯ, ನೀನು ಪ್ರಣವಕ್ಕೆ ಓಂಕಾರಕ್ಕೆ ನೀನು ಅರ್ಥವನ್ನು ಹೇಳೋದಕ್ಕಾಗದೇ ಇದ್ದರೆ ನೀನು ಯಾವ ದೊಡ್ಡ ಮನುಷ್ಯ ಅಂಥೇಳಿ ತನ್ನ ಸೇವಕರನ್ನು ಕರೆಸ್ತಾನೆ. ಅದರಲ್ಲಿ ವೀರಭದ್ರನೂ ಇರ್ತಾನೆ. ಕರೆಸಿ ಇವ್ನು ತಗೊಂಡೋಗಿ ಜೈಲಿಗೆ ಹಾಕು, ಒಳಗಡೆ ಹಾಕು, ನಾನು ಹೇಳೋವರೆಗೂ ಬಿಡಬೇಡ, ಅವನ್ನ ಬಂದಿ ಮಾಡಿಬಿಡು ಅಂತ ಹೇಳಿ ಸುಬ್ರಹ್ಮಣ್ಯ ದೇವರು ಆಜ್ಞೆ ಮಾಡ್ತಾರೆ. ಬ್ರಹ್ಮದೇವ್ರನ್ನ ಅರೆಸ್ಟ್ ಮಾಡ್ತಾರೆ, ಒಳಗಡೆ ಹಾಕ್ಬಿಡ್ತಾರೆ, ಬಂದಿಖಾನೆಯಲ್ಲಿ ಹಾಕ್ಬಿಡ್ತಾರೆ.
ಬ್ರಹ್ಮದೇವ್ರನ್ನ ಸೆರೆಮನೆಗೆ.
ಬಂದಿಖಾನೆಯಲ್ಲಿ ಹಾಕ್ಬಿಡ್ತಾರೆ. ಸೃಷ್ಟಿ ಎಲ್ಲ ನಿಂತೋಗುತ್ತೆ, ಪೂರ್ತಿ ಬ್ರಹ್ಮಾಂಡ ಸೃಷ್ಟಿನೇ ನಿಂತೋಗುತ್ತೆ ಬ್ರಹ್ಮದೇವ್ರನ್ನ ಸೆರೆಮನೆಗೆ ಹಾಕಿದ ಮೇಲೆ. ಆಗ ಇದೇನಿದೆ, ಈ ಸೃಷ್ಟಿಯೆಲ್ಲ ನಿಂತೋಗಿದೆಯಲ್ಲ ಅಂತೇಳಿ ಲಕ್ಷ್ಮೀನಾರಾಯಣರು ಮತ್ತು ಉಮಾಮಹೇಶ್ವರರು, ತಂದೆ ತಾಯಿ ಪಾರ್ವತಿ ಪರಮೇಶ್ವರರು ಮತ್ತು ಲಕ್ಷ್ಮೀನಾರಾಯಣರು ಎಲ್ಲರೂ ಬಂದು ಸುಬ್ರಹ್ಮಣ್ಯ ದೇವರ ಹತ್ರ ಬಂದು ಕೇಳ್ತಾರೆ, ಏನಪ್ಪ ನೀನು ಈಗ ಮಾಡಿಬಿಟ್ರೆ ಹೇಗೆ, ಪ್ರಪಂಚ ಸೃಷ್ಟಿ ಸ್ಥಿತಿ ಲಯಗಳಿಗೆ ನಾವೇ ಕಾರಣಕರ್ತರು, ಅದರಲ್ಲಿ ಒಂದು ನಿಂತೋದ್ರೂ ಇನ್ನೊಂದಕ್ಕೆ ತೊಂದರೆ ಆಗುತ್ತೆ, ನೀನು ಆ ರೀತಿ ಎಲ್ಲ ಮಾಡಬೇಡ, ಬ್ರಹ್ಮದೇವರನ್ನ ಬಿಡುಗಡೆ ಮಾಡು ಅಂತ ಹೇಳಿ ಕೇಳಿದಾಗ ಬ್ರಹ್ಮದೇವರ ಆವಾಗ ಸುಬ್ರಹ್ಮಣ್ಯ ಹೇಳ್ತಾನೆ, ಅವರು ಪ್ರಣವಕ್ಕೆ ಅರ್ಥವನ್ನು ಹೇಳಿಬಿಟ್ಟು ಕರ್ಕೊಂಡೋಗಿ, ನೀವು ಅವ್ರ ಕೈಯಲ್ಲಿ ಪ್ರಣವಕ್ಕೆ ಅರ್ಥವನ್ನು ಹೇಳಿಸ್ಬಿಟ್ಟು ಕರ್ಕೊಂಡೋಗಿ, ನಂದೇನು ಅಭ್ಯಂತರ, ಬಿಡೋದಕ್ಕೆ ನನಗೇನಿಲ್ಲ, ಅವ್ರಿಗೆ ಪ್ರಣವಕ್ಕೆ ಅರ್ಥನೇ ಗೊತ್ತಿಲ್ಲ, ಇನ್ನು ವೇದ ವೇದಾಂತಗಳನ್ನು ಏನು ತಿಳ್ಕೊಂಡಿದ್ದಾರೆ ಅವರು, ಸುಮ್ಮನೆ ಸೃಷ್ಟಿ ಮಾಡೋದು ನಾನು ಮಾಡ್ತೀನಿ, ನನಗೂ ಸೃಷ್ಟಿ ಮಾಡೋ ಶಕ್ತಿ ಇದೆ, ಅವರಿಗಿಂತ ಸೃಷ್ಟಿ ನಾನು ಮಾಡ್ತೀನಿ, ಮೂರು ಲೋಕಗಳನ್ನು ಸೃಷ್ಟಿ ನಾನು ಮಾಡೋಕ್ಕೆ ಶಕ್ತಿ ನನಗೂ ಇದೆ ಅಂತ ಹೇಳಿ ತನ್ನ ವಿರಾಟ್ ರೂಪವನ್ನೇ ಸುಬ್ರಹ್ಮಣ್ಯ ಸ್ವಾಮಿ ತೋರಿಸ್ತಾರೆ. ಆವಾಗ ಬ್ರಹ್ಮದೇವರನ್ನು ಆಯಿತು ಸರಿ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ತಂದೆ ಮಾತನ್ನು ಮೀರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸುಬ್ರಹ್ಮಣ್ಯ ಬ್ರಹ್ಮದೇವರನ್ನ ಬಿಡುಗಡೆ ಮಾಡ್ತಾನೆ. ಬಿಡುಗಡೆ ಮಾಡಿಬಿಟ್ಟು ಸುಬ್ರಹ್ಮಣ್ಯನ ಸರಿ ಆಯಿತು ಎಲ್ಲರೂ ಸಮಾಧಾನವಾಗಿ, ಇನ್ನು ದೊಡ್ಡವ್ರಿಗೆ ಹಿಂಗೆಲ್ಲ ಮಾತಾಡಬಾರ್ದು, ನಿನಗಿಂತ ದೊಡ್ಡವರು ಅವರು, ನೀನು ಈ ರೀತಿ ಎಲ್ಲ ಮಾತಾಡೋದು ಅವ್ರನ್ನ ಬಂದಿ ಮಾಡೋದು ಸರಿ ಇದೆಯಾ ಅಂತೇಳೆಲ್ಲ ಬುದ್ಧಿವಾದವನ್ನು ತಂದೆಯಾಗಿರ್ತಕ್ಕಂಥ ಪರಮೇಶ್ವರನು ಮಗನಿಗೆ ಹೇಳ್ತಾನೆ. ಹೇಳಿದಾಗ ಪ್ರಣವಕ್ಕೆ ಸ್ವರ ಅರ್ಥ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಸೃಷ್ಟಿನೇ ಹೇಗೆ ಮಾಡ್ತಾನೆ ಅವನು ಬ್ರಹ್ಮದೇವರು ಅಂತ ಹೇಳಿದ್ರೆ, ನಿನಗೆ ಗೊತ್ತಿದೆಯಾ ಅಂತೇಳಿ ತಂದೆ ಮಗನನ್ನು ಕೇಳ್ತಾಳೆ. ನನಗೆ ಗೊತ್ತಿದೆ, ನನಗೆ ಗೊತ್ತಿರೋದ್ರಿಂದಾನೇ ನಾನು ಅವ್ರನ್ನ ಕೇಳ್ತಾ ಇರೋದು, ನನಗೆ ಗೊತ್ತಿಲ್ಲದೆ ಏನಿಲ್ಲ, ನನಗೆ ಎಲ್ಲನೂ ಗೊತ್ತಿದೆ, ಆದರೆ ಆ ಸೃಷ್ಟಿ ಮಾಡೋ ಬ್ರಹ್ಮನಿಗೆ ಪ್ರಣವದ ಸ್ವರೂಪದ ಅರ್ಥವೇ ಗೊತ್ತಿಲ್ಲ, ಅಂಥವನ್ನ ನೀನು ಬ್ರಹ್ಮದೇವನ ಸ್ಥಾನದಲ್ಲಿ ಕೊಂಡಿಸ್ಬಿಟ್ಟು ಅವ್ರ ಮುಂದೆ ನನಗೆ ನೀನು ಅವಮಾನ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ ಆಯಿತು ಬಾ ಅಂತ ಹೇಳಿ ಕರ್ಕೊಂಡೋಗಿ ಪರಮೇಶ್ವರನು ತನ್ನ ತೊಡೆ ಮೇಲೆ ಸುಬ್ರಹ್ಮಣ್ಯನ ಕುಂಡ್ರಿಸ್ಕೊಂಡು ಕೇಳ್ತಾನೆ, ಪ್ರಣವಕ್ಕೆ ಸ್ವರೂಪ ಪ್ರಣವದ ಅರ್ಥ ನನಗೂ ಗೊತ್ತಿಲ್ಲಪ್ಪ, ಗೊತ್ತಿದ್ರೆ ನೀನು ಹೇಳು ಅಂತೇಳಿ ಮಗನನ್ನು ಸಪ್ರೇಟಾಗಿ ಕರ್ಕೊಂಡೋಗಿ ಕೇಳ್ತಾನೆ. ಅದಕ್ಕೆ ತಂದೆ ಮಗ ಹೇಳ್ತಾನೆ, ಗುರುವಿನಿಂದ ಶಿಕ್ಷೆ ಪಡಿಬೇಕಾದ್ರೆ ಗುರುವಾದವನು ತಲೆ ಮೇಲೆ ಕೂತ್ಕೊಂಡು ಕೇಳೋದಲ್ಲ, ಕಾಲತ್ರ ಕೂತ್ಕೊಂಡು ಗುರುವಿನ ಕಾಲತ್ರ ಕೂತ್ಕೊಂಡು ಕೇಳಬೇಕು ಅಂತ ಹೇಳಿ ಸುಬ್ರಹ್ಮಣ್ಯ ಆಜ್ಞೆಯನ್ನು ಮಾಡ್ತಾನೆ. ನೀನು ತಲೆ ಮೇಲೆ ಕೂತ್ಕೊಂಡು ನನಗೆ ಪ್ರಣವಕ್ಕೆ ಅರ್ಥವನ್ನು ಅಂತ ಕೇಳಿದ್ರೆ ಹೇಳೋಕ್ಕಾಗಲ್ಲ, ನೀನು ಕೆಳಗಡೆ ಕೂತ್ಕೊ, ನಾನು ಮೇಲ್ಗಡೆ ಕೂರಬೇಕು ಅಂತ ಹೇಳಿ ಸುಬ್ರಹ್ಮಣ್ಯ ಮೇಲೆ ಕೂತ್ಕೊಂಡು ತಂದೆ ಕೆಳಗಡೆ ಕೂತ್ಕೊಂಡು ತಂದೆಗೆ ಪ್ರಣವ ಸ್ವರೂಪವನ್ನು, ಪ್ರಣವದ ಅರ್ಥವನ್ನು ವಿಶ್ಲೇಷಣೆ ಮಾಡಿ ವಿಶ್ಲೇಷಣೆ ರೂಪದಲ್ಲಿ ಭಗವಂತ ಪರಮೇಶ್ವರನಿಗೆ ಉಪದೇಶ ಮಾಡಿದಂಥವರು ಸುಬ್ರಹ್ಮಣ್ಯ ದೇವರು. ಹಾಗಾಗಿ ಅವರಿಗೆ ತಂದೆಗೆ ಉಪದೇಶ ಕೊಟ್ಟಂಥವನು, ತಂದೆಗೆ ಉಪದೇಶ ಮಾಡಿದವನು ಅಂತೇಳಿ ಸ್ವಾಮಿದೇವ ಅಂತ ಕರೀತಾರೆ. ಅಂದರೆ ಸ್ವಾಮಿನಾಥ ಅಂತ ಹೇಳಿ, ಅಂದರೆ ತಂದೆಗೆ ಉಪದೇಶ ಮಾಡಿದವನು, ತಂದೆಗಿಂತ ಒಂದು ಕೈ ಹೆಚ್ಚಿರೋನು ಅನ್ನೋರಿಗೆ ಸ್ವಾಮಿಗೆ ನಾಥ ಅಂದರೆ ಅರ್ಥ, ಸ್ವಾಮಿಗೆ ನಾಥ ಅವನು ಅಂತ. ಅಂದರೆ ಪರಮೇಶ್ವರನಿಗೆ ಒಂದು ಕೈ ಮೇಲೆ ಇರ್ತಕ್ಕಂಥವನು ಅನ್ನೋ ರೀತಿಯಲ್ಲಿ ಅರ್ಥ ಬರುತ್ತೆ ಸ್ವಾಮಿನಾಥ ಅಂತಂದರೆ. ಹಾಗಾಗಿ ತಂದೆಗೆ ಉಪದೇಶವನ್ನು ಮಗನಾಗಿರ್ತಕ್ಕಂಥವನು ಪ್ರಣವದ ಸ್ವರೂಪವನ್ನು, ಪ್ರಣವವನ್ನು ಉಪದೇಶ ಪರಮೇಶ್ವರನಿಗೂ ಗೊತ್ತಿಲ್ಲ ಅಂತಲ್ಲ, ಅದೊಂದು ನಾಟಕ ಅಂತಲೇ ತಿಳ್ಕೊಬೋದು, ಅದೊಂದು ಲೀಲೆ, ಶಿವಲೀಲೆಯ ಒಂದು ಭಾಗ ಅಂತ ಹೇಳ್ಬೋದು. ತನ್ನ ಮಗನ ಒಂದು ವಿದ್ಯೆಯನ್ನು ಆ ಪರಮಾತ್ಮನ ಪರಮೇಶ್ವರ ತನ್ನ ಮಗನ ಒಂದು ಉನ್ನತಿಯನ್ನು ನೋಡಿ ಬಹಳ ಸಂತೋಷ ಪಡ್ತಾನೆ. ನನ್ನ ಮಗನಿಗೆ ಇಷ್ಟು ವಿದ್ಯೆ ಇದೆಯಾ, ನನ್ನ ಮಗನಿಗೆ ಇಷ್ಟು ಔದಾರ್ಯ ಇದೆಯಾ, ಅವನು ಇಷ್ಟು ವಿಷಯವನ್ನು ತಿಳ್ಕೊಂಡಿದ್ದಾನ, ವೇದಾಂತಗಳನ್ನು ತಿಳ್ಕೊಂಡಿದ್ದಾನ, ವೇದನಾಥ ಅಂತನೂ ಅವನಿಗೆ ಹೆಸರಿದೆ. ಸುಬ್ರಹ್ಮಣ್ಯನಿಗೆ ವೇದಗರ್ಭ ಅಂತಲೇ ಹೆಸರಿದೆ. ಯಾಕೆ ಅಂತಂದರೆ ಪರಮೇಶ್ವರನಿಗೆ ಉಪದೇಶ ಮಾಡಿದ್ರಿಂದ ವೇದಗರ್ಭ ಅಂತನೂ ಅವನಿಗೆ ಆ ಹೆಸರನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಗ್ನಿಗರ್ಭ, ವೇದಗರ್ಭ ಅಂತ ಹೇಳಿ ಸುಬ್ರಹ್ಮಣ್ಯನ ಕರೀತಾರೆ. ಈ ರೀತಿಯಾಗಿ ತಂದೆಗೆ ಉಪದೇಶ ಮಾಡತಕ್ಕಂಥವನು ಸ್ವಾಮಿನಾಥನಾಗಿದ್ದಾನೆ. ಈ ಘಟನೆ ನಡೆದಿದ್ದು ಒಂದು ಸ್ವಾಮಿ ಮಲೆಯಲ್ಲಿ ಅಂತಂದರೆ ಕುಂಭಕೋಣಮಿಂದ ಒಂದು 10, 15, 20 ಕಿಲೋಮೀಟರ್ ದೂರದಲ್ಲಿ ಸ್ವಾಮಿ ಮಲೈ ಅಂತಲೇ ಇದೆ. ಅಲ್ಲಿ ಆ ಬೆಟ್ಟದ ಮೇಲೆ ಕೂತ್ಕೊಂಡು ತಂದೆಗೆ ಪರಮೇಶ್ವರನಿಗೆ ಸುಬ್ರಹ್ಮಣ್ಯ ಸ್ವಾಮಿ ಕುಮಾರಸ್ವಾಮಿ ಉಪದೇಶ ಮಾಡಿದಂಥ ಜಾಗನೇ ಸ್ವಾಮಿ ಮಲೆ. ಹಾಗಾಗಿ ಅಲ್ಲಿ ಆ ಸ್ವಾಮಿ ಆ ತಂದೆಗೆ ಉಪದೇಶ ಮಾಡಿ ತಂದೆಗಿಂತ ಒಂದು ಕೈ ಮಿಗಿಲಾದವನು ಅಂತ ತೋರಿಸ್ಕೊಟ್ಟಂಥ ಜಾಗ ಸ್ವಾಮಿ ಮಲೆ. ಹಾಗಾಗಿ ಸುಬ್ರಹ್ಮಣ್ಯನ ಸ್ವಾಮಿ ಮಲೆಯಲ್ಲಿ ಸ್ವಾಮಿನಾಥ ಅಂತ ಹೇಳಿ ಕರೀತಾರೆ. ತದನಂತರದಲ್ಲಿ ತಾರಕಾಸುರನ ಸಂಹಾರ ನಡೆದಂಥ ಜಾಗವೇ ತಿರುಚೆಂದೂರು. ತಿರುಚೆಂದೂರಿನಲ್ಲಿ ತಾರಕಾಸುರನ್ನ, ಶೂರಪದ್ಮನ್ನ, ಸಿಂಹವಕ್ತ್ರನ್ನ ಸಂಹಾರ ಮಾಡಿ ಅವರನ್ನೆಲ್ಲ ಸಂಹಾರ ಮಾಡಿದಂಥ ಸ್ಥಳವೇ ತಿರುಚೆಂದೂರು. ಅದಕ್ಕೆ ಅಲ್ಲಿ ಶತ್ರುನಾಶಕ್ಕೆ ಮುಂತಾದಂಥ ಕೆಲವು ಶತ್ರು ಭಯ ಇರತಕ್ಕಂಥವ್ರು, ಭಯ ಇರತಕ್ಕಂಥವ್ರು, ಕಾರ್ಯಸಿದ್ಧಿ ಆಗಬೇಕಾದಂಥವರೆಲ್ಲ ಹೋಗಿ ಅಲ್ಲಿ ಪೂಜೆಯನ್ನು ಮಾಡ್ಕೊಂಬರ್ತಾರೆ. ಆ ತಾರಕಾಸುರನ ಸಂಹಾರ ನಡೆದಂಥ ಜಾಗವೇ ತಿರುಚೆಂದೂರು. ಹಾಗಾಗಿ ಸುಬ್ರಹ್ಮಣ್ಯ ಅಲ್ಲಿ ತಾರಕಾಸುರನ ಸಂಹಾರ ವಿಶೇಷವಾಗಿ ನಡೆಯುತ್ತೆ. ಆ ಒಂದು ಜಾತ್ರೆ ಕಾರ್ತೀಕ ಮಾಸದ ಷಷ್ಠಿಯ ದಿವಸ, ಕಾರ್ತೀಕ ಶುದ್ಧ ಷಷ್ಠಿಯ ದಿವಸ ಅಲ್ಲಿ ವಿಶೇಷವಾಗಿ ತಾರಕಾಸುರನ ಸಂಹಾರ ನಡೆಯುತ್ತೆ. ಹಾಗಾಗಿ ಮತ್ತೆ ಇನ್ನೂ ಒಂದು ವಿಚಾರ, ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಮಾಡ್ಕೊಳ್ತಾರೆ ಪಾರ್ವತಿ ಪರಮೇಶ್ವರರು. ಹೇಗೆ ಇದು ಶಿವಪುರಾಣದಲ್ಲಿ ಬರ್ತಕ್ಕಂಥ ಕತೆ. ಹೇಗೆ ಮಾಡಬೇಕು ಅಂತ ಹೇಳಿ ಯಾರನ್ನು ಕರ್ಕೊಂಬಂದು ಮದುವೆ ಮಾಡಬೇಕು ಇವರಿಬ್ಬರಿಗೂ, ಗಣಪತಿಗೆ ಸುಬ್ರಹ್ಮಣ್ಯನಿಗೆ ಅಂತ ಹೇಳಿ ವಿಚಾರವನ್ನು ಮಾಡ್ತಾರೆ. ವಿಚಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ವಿವಾಹ ಕಾರ್ಯವನ್ನು ಮಾಡಬೇಕು, ಯಾವ ರೀತಿ ವಿವಾಹ ಕಾರ್ಯವನ್ನು ಮಾಡಬೇಕು, ಎಲ್ಲಿ ಹುಡ್ಕೋದು ಇವರಿಗೆ ವಧುವರನ್ನ ಅಂತ ಹೇಳಿ ಬಹಳಷ್ಟು ಅವರು ಚಿಂತೆ ಮಾಡಿದಾಗ ದೇವೇಂದ್ರನ ಮಗಳಾಗಿರ್ತಕ್ಕಂಥ ದೇವಿಯಾನಿಯನ್ನು ಮತ್ತು ವಳ್ಳಿ ದೇವಿಯನ್ನು ವಿವಾಹ ಮಾಡದಂಥ ಸ್ಥಳವೇ ಮರುದಮಲೈ ಅಂತೇಳಿ ನಾವು ಹೇಳ್ತೀವಿ. ಹಾಗೇನೆ ಬರೀ ವಳ್ಳಿಯನ್ನು ಮದುವೆ ಮಾಡಿಕೊಂಡಂಥ ಜಾಗನೇ ವಳ್ಳಿಮಲೈ ಅಂತೇಳಿ ಇಲ್ಲಿ ತಿರುತಣ್ಣಿ ಅಂತ ಹೇಳಿ ನಾವೇನು ಕರಿತೀವಿ, ಆ ತಿರುತಣ್ಣಿನಲ್ಲಿ ವಳ್ಳಿ ದೇವಿಯನ್ನು ಮದುವೆ ಮಾಡಿಕೊಂಡಂಥ ಜಾಗ. ಹಾಗಾಗಿ ವಿವಾಹದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಆ ತಿರುತಣ್ಣಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಂಡು ಬಂದರೆ ವಿಚಾರಗಳು ನೆರವೇರುತ್ತೆ. ಈ ರೀತಿಯಾಗಿ ಸುಬ್ರಹ್ಮಣ್ಯ ನಾನಾ ಸ್ಥಳಗಳಲ್ಲಿ ನಾನಾ ವಿಧವಾಗಿ ನಾನಾ ರೀತಿಯಲ್ಲಿ ಅವತಾರಗಳನ್ನು ಮಾಡಿ ಆ ಸ್ಥಳಗಳಲ್ಲಿ ಆ ಮಹಿಮೆಯನ್ನು ತೋರಿಸ್ತಾ ಇವತ್ತು ನಮಗೆಲ್ಲರಿಗೂ ಬಹಳ ಕಷ್ಟಕಾಲಗಳಲ್ಲಿ ಭಗವಂತನನ್ನು ತಿಳ್ಕೊಂಡ್ರೆ ಯಾವ ವಿಧವಾಗಿರ್ತಕ್ಕಂಥ ಆರಾಧನೆಯನ್ನು ನಾವು ಮಾಡಿದ್ರೆ ನಮ್ಮ ಇಷ್ಟಾರ್ಥ ಫಲಗಳು ಸಿದ್ಧಿಯಾಗತ್ತೆ ಅನ್ನೋ ರೀತಿಯಲ್ಲಿ ಭಗವಂತ ನಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಈ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಶ್ರೀವಿದ್ಯಾ ಉಪಾಸಕರೇ. ಹಾಗಾಗಿ ನಾವು ಈ ವಿಚಾರವನ್ನು ಈ ಶ್ರೀವಿದ್ಯೆಯಲ್ಲಿ ನಾವು ಸೇರಿಸೋದಕ್ಕೆ ಕಾರಣವೇ ಅದೇ. ಯಾಕೆ ಅಂತಂದರೆ ಈ ಷಡಂಗ ದೇವತೆಗಳು ಅಂತ ಹೇಳಿ ಹೇಳ್ತೀವಿ ನಾವು. ಅಂತಂದರೆ ಈ ಪಂಚಾಯತನ ಪೂಜೆ ಅಂತ ಹೇಳಿ ಮಾಡ್ತೀವಿ. ಅಂದರೆ ದೇವಿ, ವಿಷ್ಣು, ಶಿವ, ಗಣಪತಿ ಮತ್ತು ಸೂರ್ಯ, ಈ 5 ಜನ ದೇವತೆಗಳನ್ನು ಪ್ರಧಾನವಾಗಿಟ್ಕೊಂಡು ಪಂಚಾಯತನ ಅಂತ ಹೇಳಿ ಮಾಡ್ತೀವಿ. ಆ ಪಂಚಾಯತನದಲ್ಲಿ ಸುಬ್ರಹ್ಮಣ್ಯನ್ನು ಸೇರಿಸಿದ್ದಾರೆ ಶಂಕರಾಚಾರ್ಯರು. ಷಡಾಯತನ ಅಂತ ಹೇಳಿ ಹೇಳ್ತಾರೆ. ನಮ್ಮ ಸ್ಮಾರ್ತ ಸಂಪ್ರದಾಯದಲ್ಲಿ ಈ ಷಡಾಯತನ ಪೂಜೆ ಪ್ರಧಾನವೇ. ಸುಬ್ರಹ್ಮಣ್ಯ ಇಲ್ಲದೆ ಯಾವ ಪೂಜೆಯೂ ಮಾಡೋದಿಲ್ಲ. ನಮಗಿರೋದೇ 6 ಜನ ಪ್ರಧಾನವಾಗಿ ದೇವತೆಗಳು: ಶಿವ, ವಿಷ್ಣು, ದೇವಿ, ಅಂಬಿಕಾ, ಗಣಪತಿ, ಸೂರ್ಯ ಮತ್ತು ಸುಬ್ರಹ್ಮಣ್ಯ. ಇವರೇ ಪ್ರಧಾನವಾಗಿ ಮುಖ್ಯವಾಗಿರ್ತಕ್ಕಂಥವ್ರು. ಹಾಗಾಗಿ ಈ ಸುಬ್ರಹ್ಮಣ್ಯ ಸ್ವಾಮಿಯ ಆವಿರ್ಭಾವದಲ್ಲಿ ಇಷ್ಟೆಲ್ಲ ವಿಚಾರಗಳು ಅಡಗಿದ್ದು, ಈ ಏನು ಬೇಕು, ಯಾವ ರೀತಿಯಲ್ಲಿ ಏನೇನು ಆಗಬೇಕು ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ವಿಧವಾಗಿರ್ತಕ್ಕಂಥ ಪೂಜೆಗಳನ್ನು, ಸೇವೆಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ನಾವು ಅನುಭವಿಸಬಹುದು, ಶುಭ ಫಲಗಳನ್ನು ಹೇಗೆ ಪಡಿಬಹುದು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ಅನ್ನತಕ್ಕಂಥದ್ದನ್ನು ಮುಂದೆ ವಿಚಾರವನ್ನು ಮಾಡೋಣ. ಪೂಜೆಗಳಲ್ಲೂ ಹೇಗೆ ಮಾಡಬೇಕು, ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಹೇಗೆ, ಯಾವ್ಯಾವ ಸ್ಥಳಗಳಲ್ಲಿ ಯಾವ್ಯಾವ ವಿಧವಾಗಿರ್ತಕ್ಕಂಥ ಪೂಜಾ ಕೈಂಕರ್ಯಗಳು ನಡೆಯುತ್ತೆ, ಯಾವ್ಯಾವ ಅವತಾರದಲ್ಲಿ ಸ್ವಾಮಿ ಯಾವ್ಯಾವ ನೆಲದಲ್ಲಿ ಯಾವ್ಯಾವ ರೀತಿಯಲ್ಲಿ ನೆಲೆಸಿದ್ದಾರೆ ಅನ್ನತಕ್ಕಂಥದ್ದನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ನೋಡೋಣ. ಇಲ್ಲಿಗೆ ಈ ಸುಬ್ರಹ್ಮಣ್ಯ ಸ್ವಾಮಿಯ ಆವಿರ್ಭಾವದ ಸ್ಕಂದ ಜನನ ಅಂತ ನಾವು ಏನು ಹೇಳ್ತೀವಿ ಅದು ಇಲ್ಲಿಗೆ ಸಮಾಪ್ತವಾಗತ್ತೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ತನಕ ಗುರುಗಳು ಸುಬ್ರಹ್ಮಣ್ಯ ಸ್ವಾಮಿ ದೇವರ ಬಗ್ಗೆ ಜನ್ಮ ರಹಸ್ಯವನ್ನು ಬಹಳ ಒಂದು ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇನ್ನು ಮುಂದಿನ ಭಾಗದಲ್ಲಿ ಗುರುಗಳು ತಿಳಿಸಿರೋ ಹಾಗೆ ದೇವಸ್ಥಾನಗಳ ಬಗ್ಗೆ, ಅಲ್ಲಿ ಮಾಡ್ತಕ್ಕಂಥ ಒಂದು ಪರಿಹಾರಗಳ ಬಗ್ಗೆ, ಹಾಗೆ ಒಂದು 6 ದೇವಸ್ಥಾನ ಏನಿದೆ, ಷಣ್ಮುಖ ಅಂತ ಏನು ಕರಿತೀವಿ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು. ಸೊ 6 ದೇವಸ್ಥಾನಗಳ ಪ್ರಾಮುಖ್ಯತೆ ಏನು, ಯಾಕೆ ಬಂದು ಸ್ವಾಮಿಯಲ್ಲಿ ನೆಲೆಸಿದ್ದಾರೆ, ಈ ಎಲ್ಲ ಮಾಹಿತಿಯನ್ನು ಗುರುಗಳು ಇನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸಲಿದ್ದಾರೆ. ಅಲ್ಲಿಯವರೆಗೂ ತಾವು ನಿರಂತರವಾಗಿ ಈ ಒಂದು ಸಂಚಿಕೆಯನ್ನು ನೋಡ್ತಾ ಬರ್ತಾ ಇದ್ದೀರಾ. ಇನ್ನು ಮುಂದಿನ ಸಂಚಿಕೆ ಕೂಡ ನಿಮ್ಮ ಒಂದು ಪ್ರೋತ್ಸಾಹ ಹೀಗೆ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.